ಕೋಟೆನಾಡು ಚಿತ್ರದುರ್ಗದಲ್ಲಿ News18 Kannada Janmathayathre. ಚಿತ್ರದುರ್ಗದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಿದೆ. 8ರಲ್ಲಿ 7 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಜನಪ್ರತಿನಿಧಿಗಳಿದ್ದಾರೆ. ಕೇವಲ ಒಂದೇ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಜನಪ್ರತಿನಿಧಿ ಇರ್ತಕ್ಕಂಥದ್ದು. ಕಳೆದ ಬಾರಿ ಚುನಾವಣೆಯಲ್ಲಿ ಆನೇಕಲ್ನಿಂದ ಬಂದು ನಾರಾಯಣ ಸ್ವಾಮಿಯವರು ಇಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದರು, ಗೆದ್ದರು ಮತ್ತು ಕೇಂದ್ರದ ಸಚಿವರು ಕೂಡ ಆದರು. ನಂತರದ ಬೆಳವಣಿಗೆಯಲ್ಲಿ ಅವರಿಗೆ ಟಿಕೆಟ್ ಕೂಡ ಸಿಗಲಿಲ್ಲ. ಬದಲಾದ ರಾಜಕಾರಣದಲ್ಲಿ ಕೆಲವೊಂದು ಕಡೆ ಸ್ಥಳೀಯರಿಗೆ ಆದ್ಯತೆ ಕೊಡಬೇಕಂತೇಳಿ ಒತ್ತಡ ಮತ್ತು ಒತ್ತಾಯದ ನಡುವೆ ಕೂಡ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಬಿಜಾಪುರದಿಂದ ಬಂದಿರತಕ್ಕಂಥ ಮಾಜಿ ಸಚಿವರು ಆಗಿರ್ತಕ್ಕಂಥ ಗೋವಿಂದ ಎಂ ಕಾರಜೋಳರವರು ಚಿತ್ರದುರ್ಗ ಕೋಟೆನಾಡಿನ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಮತ್ತೊಂದು ಕಡೆ ಕಾರಜೋಳರವರು ಹೊರಗಿನವರು, ಸ್ಥಳೀಯವರಿಗೆ ಆದ್ಯತೆ ಕೊಡಬೇಕಂತೇಳಿ ಹೊಳಲ್ಕೆರೆಯ ಭಾರತೀಯ ಜನತಾ ಪಕ್ಷದ ಏಕೈಕ ಶಾಸಕರಾಗಿರ್ತಕ್ಕಂಥ ಚಂದ್ರಪ್ಪನವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಪುತ್ರ ರಘುಚಂದ್ರನ್ರವರಿಗೆ ಟಿಕೆಟ್ ಕೊಡದಿದ್ದಕ್ಕೆ ಅಸಮಾಧಾನದ ಬಗ್ಗೆ ಕೂಡ ಆಡ್ತಿರುವಂಥದ್ದು. ಇದರ ಬೆನ್ನಲ್ಲೇ ಕಾಂಗ್ರೆಸ್ನಿಂದ ಒಮ್ಮೆ ಸಂಸದರಾಗಿದ್ದಂಥ ಎಂ ಚಂದ್ರಪ್ಪನವರು ಉರಿಯಾಳಾಗಿದ್ದಾರೆ. ಎಂ ಚಂದ್ರಪ್ಪನವರು ಕಳೆದ ಬಾರಿ ಸೋತಿದ್ರು. ಒಂದ್ ಕಡೆ ಅನುಕಂಪ, ಒಂದ್ ಕಡೆ 7 ಜನ ಕಾಂಗ್ರೆಸ್ನ ಶಾಸಕರು ಇರ್ತಕ್ಕಂಥದ್ದು, ಗ್ಯಾರಂಟಿಯ ಲೆಕ್ಕಾಚಾರ, ಸ್ಥಳೀಯ ಅಸ್ಮಿತೆ ಮತ್ತು ಗೆಲ್ಲಲೇಬೇಕಾದಂಥ ಅನಿವಾರ್ಯತೆ, ಇಲ್ಲಿಯ ಸ್ಥಳೀಯರ ವಿರೋಧದ ನಡುವೆ ಕೂಡ ಎಂ ಚಂದ್ರಪ್ಪನವರಿಗೆ ಟಿಕೆಟ್ ಅನ್ನು ಕೊಟ್ಟಿರುವಂಥದ್ದು. ಒಟ್ಟಾರೆ ಕೋಟೆನಾಡು ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಲೇಬೇಕೆಂದು ಪಣ ತಟ್ಟಿರುವಂಥದ್ದು. ಮತ್ತೊಂದು ಕಡೆ ಸ್ಥಳೀಯ ಅಸ್ಮಿತೆಯನ್ನು ಪ್ರದರ್ಶನ ಮಾಡ್ತಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿರ್ತಕ್ಕಂಥ ಗೋವಿಂದ ಎಂ ಕಾರಜೋಳರವರು ಚಿತ್ರದುರ್ಗದ ಬಿಜೆಪಿ ಅಭ್ಯರ್ಥಿ ಆಗಿರುವಂಥದ್ದು. ಒಂದ್ ಕಡೆ ಮೋದಿಯ ಅಲೆ ಮತ್ತು ನೆಲೆಯ ಲೆಕ್ಕಾಚಾರದಲ್ಲಿ ಗೋವಿಂದ ಕಾರಜೋಳರವರು ಬಿಜಾಪುರದಿಂದ ಬಂದು ಇಲ್ಲಿ ಚುನಾವಣೆ ನಿಂತಿರುವಂಥದ್ದು. ಈ ಎಲ್ಲದರ ನಡುವೆ ಗ್ಯಾರಂಟಿಯ ಅಸ್ತ್ರ ಜೊತೆಗೆ ಅನುಕಂಪದ ಅಲೆಯ ಮೇಲೆ ನಾನು ಗೆಲ್ತೀನಿ ಎಂಬ ಆಧಾರದಲ್ಲಿ m chandrappa ಕೂಡ ಹೋರಾಟವನ್ನು ಮಾಡ್ತಿರುವಂಥದ್ದು. ಕಾಂಗ್ರೆಸ್ಗೆ ಗೆಲ್ಲಲೇಬೇಕಾದಂಥ ಅನಿವಾರ್ಯತೆ. ಮತ್ತೊಂದು ಕಡೆ ಗೋವಿಂದ ಎಂ ಕಾರಜೋಳರವರು ಬಿಜಾಪುರದಿಂದ ಬಂದು ಚಿತ್ರದುರ್ಗದಲ್ಲಿ ಮೋದಿಯ ಮುಖದ ಮೇಲೆ ಗೆದ್ದೇ ಗೆಲ್ಲುತ್ತೇನೆಂಬ ಆಕಾಂಕ್ಷೆ. ಈ ಎಲ್ಲದರ ನಡುವೆ ಚಿತ್ರದುರ್ಗದ ಕೋಟೆಯ ಜನರ ಅಭಿಪ್ರಾಯವೇನು? ಕೋಟೆಯ ನಾಡಿನ ಅಷ್ಟೂ ತಾಲೂಕಿನಲ್ಲಿ ನಾವು ಜನರನ್ನ ಮಾತನಾಡಿಸ್ತಿದ್ದೀವಿ, ಅವರ ಅಭಿಪ್ರಾಯವನ್ನು ತೆಗೆದುಕೊಳ್ತಿದ್ದೀವಿ, ಅವರ ಆಕಾಂಕ್ಷೆ ಏನಿದೆ, ಯಾರು ಇಲ್ಲಿ ಬರ್ತಾರೆ, ಯಾರು ಸೋಲ್ತಾರೆ, ಯಾರಿಗೆ ಯಾಕೆ ಓಟ್ ಹಾಕ್ಬೇಕು, ಮತ್ತು ಇಲ್ಲಿ ಗ್ಯಾರಂಟಿ ವರ್ಕೌಟ್ ಆಗುತ್ತಾ, ಮೋದಿ ಗ್ಯಾರಂಟಿ ಇಲ್ಲಿ ಕೆಲಸ ಮಾಡ್ತಾ, ಮೋದಿಯ ಮುಖ ವರ್ಚಸ್ಸು ಇಲ್ಲಿ ವರ್ಕೌಟ್ ಆಗುತ್ತಾ, ಅಥವಾ ಸಿದ್ದರಾಮಯ್ಯನವರ ಗ್ಯಾರಂಟಿಯ ನೆಲೆ ಇಲ್ಲಿದೆಯಾ? ಒಟ್ಟಾರೆ ಎಲ್ಲ ಅಭಿಪ್ರಾಯವನ್ನ News18 Kannada Janmathayathre ಮುಖಾಂತರ ಎಲ್ಲರ ಅಭಿಪ್ರಾಯವನ್ನ ಪಡಿತಾ ಇದ್ದೀವಿ. ನಾವೀಗ ಚಿತ್ರದುರ್ಗ ಲೋಕಸಭೆ ವ್ಯಾಪ್ತಿಯ ಶಿರಾ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಜನರ ಅಭಿಪ್ರಾಯವೇನು, ಅವರ ಅಭಿಮತವೇನು, ಅವರ ಒಲವೇನು ಮತ್ತು ಯಾವ ಇಶ್ಯೂಗಳ ಮೇಲೆ ಅವರು ಚುನಾವಣೆಯಲ್ಲಿ ಮತ ಹಾಕ್ತಾರೆ, ಈ ಎಲ್ಲದ್ರ ಬಗ್ಗೆ ಮಾತನಾಡೋಣ ಬನ್ನಿ. ಸರ್ ನಮಸ್ತೆ, ಯಾವ ಊರು ಸರ್?
ನಮ್ದು ಮುದ್ದೇನಹಳ್ಳಿ.
ಇಲ್ಲಿ ಶಿರಾದಿಂದ ಎಷ್ಟು ದೂರ?
ಒಂದು 28 ಕಿಲೋಮೀಟರ್ ಆಗುತ್ತೆ.
ಏನ್ ಮಾಡ್ಕೊಂಡಿದ್ದೀರಾ ತಾವು?
ಆಟೋ ಓಡಿಸ್ಕೊಂಡು.
ಸರ್, ಈ ಲೋಕಸಭೆ ಚುನಾವಣೆಯಲ್ಲಿ ಈ ಬಾರಿ ಯಾರಿಗೆ ತಾವು ಓಟ್ ಹಾಕ್ಬೇಕಂತಿದ್ದೀರಾ?
BJP.
ಯಾಕೆ ಬಿಜೆಪಿಗೆ ಓಟ್ ಹಾಕ್ಬೇಕು?
ಮೋದಿ ಬಗ್ಗೆ ಒಳ್ಳೆ ಅಭಿಮಾನ ಇದೆ.
ಓಕೆ, ನಿಮ್ಮ ಮನೆಗೆ ಗ್ಯಾರಂಟಿ ಬರುತ್ತಾ?
ಹ್ಞೂ, ಗ್ಯಾರಂಟಿ ಬರುತ್ತೆ.
ಹಾಂ
ಗೃಹಲಕ್ಷ್ಮಿ ಒಂದು ಬರುತ್ತೆ, ಅಕ್ಕಿ ದುಡ್ಡು.
ಹಾಂ, ಅಕ್ಕಿ ಬರುತ್ತಾ?
ಹಾಂ, ಅಕ್ಕಿ ದುಡ್ಡು ಬರುತ್ತೆ.
ಇಲ್ಲಿ ಯಾರು ಅಭ್ಯರ್ಥಿ ಅನ್ನೋದು ಗೊತ್ತಾ?
ಗೊತ್ತಿಲ್ಲ ಇನ್ನು ಮೇಡಮ್.
ಅಭ್ಯರ್ಥಿ ಯಾರೇ ಇದ್ರು ಕೂಡ ನೀವು?
ಹಾಗಾದರೆ BJP.
Yes sir, thank you very much sir. ನಮಸ್ತೆ ಸರ್. ಸರ್ ತಮ್ಮ ಹೆಸರು ಸರ್?
ಶಿವಣ್ಣ ಅಂತ.
ಏನು ಮಾಡ್ಕೊಂಡಿದ್ರಿ ಶಿವಣ್ಣರೇ?
ವ್ಯವಸಾಯ.
ಸರ್ ಸರ್ ಏನು ಸರ್ ಇಲ್ಲೆಲ್ಲ ಯಾವ ಪಾರ್ಟಿ ಇದೆ ಸರ್ ಈ ಸರಿ?
BJP.
ಹಾಂ ಸರ್, ತಾವು BJPನ ಸರ್?
ಏನಿಲ್ಲ, ನಾವು ಮೋದಿಯವರ ಇದನ್ನ ನೋಡಿ, ದೇಶದ ಅಭಿವೃದ್ಧಿಗೋಸ್ಕರ ಮೋದಿಯವರ ಕಾರ್ಯಕ್ರಮ ನೋಡಿ ನಾವು BJP ಬೆಂಬಲಿಸ್ತೀವಿ.
ಹಾಂ ಹಾಂ ಸರ್, ಏನು ಸರ್,
ಇಲ್ಲಿ govind karjol ಅವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿತಾರೆ.
yes sir, thank you sir. Sir ನಮಸ್ಕಾರ ಸರ್, ತಾವು ಯಾವ್ದಾವ ಪಾರ್ಟಿಲಿ ಕೆಲಸ ಮಾಡ್ತೀರಾ ಸರ್?
ಇಲ್ಲ ಸರ್.
ಇಲ್ಲಿ ಯಾವ ಪಾರ್ಟಿ ಬರ್ಬೇಕಂತಿದ್ದೀರಾ ಸರ್ ಚಿತ್ರದುರ್ಗದಲ್ಲಿ?
ಸರ್ BJPನೇ ಬರ್ಬೇಕು ಸರ್.
ಯಾಕೆ BJPನೇ ಬರ್ಬೇಕಂತಿದ್ದೀರಾ?
ನಮಗೆ BJP, ನಮಗೆ ಮೋದಿನೇ ಮುಖ್ಯ ಸರ್.
ಹಾಂ ಸರ್, ಅಭ್ಯರ್ಥಿ ಯಾರು ಗೊತ್ತಾ?
ಅಭ್ಯರ್ಥಿ ಇನ್ನು ನಮಗಿನ್ನು ಅರ್ಥ ಇಲ್ಲ. ಹಾಂ, govind karjol.
ಎಸ್
ನಮಗೆ BJPನೇ BJP ಏನಕ್ಕೆ ಬರ್ಬೇಕು ಅಂದರೆ ನಮ್ಮ ಹಿಂದೂಗಳಿಗೆ ಒಳ್ಳೆ ಇದು ಕೊಟ್ಟಿರೋದು BJPನೇ.
Yes sir.
ನಮ್ಮ ಸಿದ್ದರಾಮಯ್ಯರು ಹೇಳ್ತಾರೆ, ನಾನು ಮುಂದಿನ ಜನ್ಮ ಅಂತ ಇದ್ರೆ ಮುಸ್ಲಿಮ್ ಆಗಿ ಹುಟ್ಟಬೇಕು ಅಂತಾರೆ. ಈಗಲೂ ತಪ್ಪೇನಿಲ್ಲ, ಈಗಲೂ ಹೋಗಿ ಸೇರ್ಕೋಬೋದು.
ಅವರು ಸಿದ್ದರಾಮಯ್ಯ ಆಗತ್ತ ಹೇಳಿಲ್ಲ, ದೇವೇಗೌಡರು ಹೇಳಿರೋದು.
ಅದಕ್ಕೆ ಸಿದ್ದರಾಮಯ್ಯರು ಮೊನ್ನೆ ಹೇಳಿರು ಸರ್.
ಸಿದ್ದರಾಮಯ್ಯ ದೇವೇಗೌಡರು ಹಿಂಗೆ ಹೇಳಿದ್ರು ಅಂತ ಹೇಳಿರೋದು.
ನಮಗೆ ಗೊತ್ತಾ ಇರೋದು ನಮಗೆ BJPನೇ ಬರ್ಬೇಕು. ನಮಗೆ ನಮ್ಮ ದೇಶ 100% Chitradurga ಕ್ಷೇತ್ರ BJPನೇ ಬರೋದು sir.
Yes sir, yes sir, thank you. ಯಾವ ಸರ್?
ನಮ್ದು ಇದೇ ಊರೇ
ಹೌದಾ, ಎಲ್ಲ ಏನು ಇವತ್ತೆಲ್ಲ ಯಾವ ಪಾರ್ಟಿ ಕಡೆ?
ಸರ್. ನಾವು ಪಾರ್ಟಿ ಅಂತ ಹೋಗ್ತಾ ಇಲ್ಲ, ಮನುಷ್ಯನ ನೋಡ್ತೀವಿ, ಯಾರು ಕೆಲಸ ಮಾಡ್ತಾರೋ ಅವ್ರ ಕಡೆ ನಾವು ಇರ್ತೀವಿ.
ಹ್ಞೂ ಹಾಂ ಸರ್.
ಹಾಂ, ಖಂಡಿತ ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋ ಒಂದ್ರಲ್ಲಿ ನಾವು ಮಾತಾಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ ತಾವು ಈ ಸರಿ ಯಾರು ಬರ್ಬೇಕಂತ ಇದು ಮಾಡಿ ಚಿತ್ರದುರ್ಗಕ್ಕೆ?
ನಾವು ಯಾರು ಬರಬೇಕು ಅಂತ ನಾವೇನು ಇದು ಮಾಡಿಲ್ಲ ಸರ್. ಒಳ್ಳೆ ಕೆಲಸಗಾರ ಬೇಕು ನಮ್ಗೆ ಅಷ್ಟೇ.
ಹ್ಞೂ
ಇಂಥವ್ರು ಅಂತ ನಮಗೆ ಏನು ಇದಾಗ್ತಾ ಇಲ್ಲ.
ಹಾಂ
ನಮಗೆ chandrappa ಅವರು ಪರವಾಗಿಲ್ಲ, ಕೆಲಸ ಮಾಡೋರೆ, chandrappa ಅವ್ರು ಬರಲಿ ಅಂತ ನಾವು ಇದು ಮಾಡ್ತಿದ್ದೀವಿ.
ಹ್ಞೂ ಹ್ಞೂ chandrappa ಈ ಹಿಂದೆ ಇದ್ದ ಕೆಲಸ ಮಾಡಿದ್ರಾ?
ಮಾಡಿದ್ದಾರೆ ಸರ್, ಅವರು 2 ಸರಿ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಪರವಾಗಿಲ್ಲ, ಅವ್ರ ಕಡೆಯಿಂದ ನಮಗೆ ಒಳ್ಳೆ ರಿಸಲ್ಟ್ ಇದೆ, ಅದಕ್ಕೆ ನಡೀತದೆ.
ಹ್ಞೂ chandrappa ಅಂದರೆ ಕಾಂಗ್ರೆಸ್? ಹ್ಞೂ ಕಾಂಗ್ರೆಸ್ ಯಾಕೆ ಬರಬೇಕು?
ಕಾಂಗ್ರೆಸ್ಸೇ ಬರ್ಬೇಕಂತ ಹೇಳ್ತಿಲ್ಲ, chandrappa ಪಾರ್ಟಿ ಮನುಷ್ಯನ ಮೇಲೆ ನಾವು ಡಿಪೆಂಡ್ ಮಾಡ್ತೀವಿ.
ಹಾಂ
ಕೆಲಸ ಮಾಡಿದ್ದಾರೆ ಇಲ್ಲ ಅಂತಾರಲ್ಲ, ಅದರಿಂದ ನಾವು ಸ್ವಲ್ಪ ಇದು ಮಾಡ್ತಿದ್ದೀವಿ ಅಷ್ಟೇ ಅವ್ರ ಕಡೆಗೆ ಅಂತ.
ಹ್ಞೂ ಹ್ಞೂ yes sir, thank you sir. ತಾವು ಸರ್?
ಶಿರಾನೆ.
ಹಾಂ ಸರ್, ಯಾರು ಬರ್ಬೇಕಂತಿದ್ದೀರಾ?
ನಮಗೆ ಏನು ಒಳ್ಳೆ ಕೆಲಸ ಮಾಡಬೇಕು ಅಷ್ಟೇ.
ಹಾಂ,
ಯಾರನ್ನ ಬರಲಿ, ಯಾರನ್ನ ನಿಂತ್ಕೊಂಬ್ಲಿ,
ಯಾರು ನಿಮಗೆ ಒಳ್ಳೆಯವರು ಅನಿಸ್ತಾರೆ?
ಹೇಳಕ್ ಬರಲ್ಲ.
ಈಗ ನೋಡಿ, ಬಿಜಾಪುರದಿಂದ ಇವರು ಬಂದಿದ್ದಾರೆ, ಯಾರು govind karjol BJPಯಿಂದ.
ಹ್ಞೂ ಹಾಂ
ಈಗ chandrappa ಅವ್ರು ಹೇಳಿದ್ರು ಒಂದು ಬಾರಿ ಆಗಿದ್ರು ಅಂತೇಳಿ, ಮತ್ತೆ ಅವರು ಸ್ಪರ್ಧೆ ಮಾಡಿದ್ದಾರೆ.
ಹ್ಞೂ
ಕಳೆದ ಬಾರಿ ಅವ್ರು ಸೋತಿದ್ರು, ನಾರಾಯಣ ಸ್ವಾಮಿ ಅಂತ ಇದ್ರು ಇಲ್ಲಿ, ಅವ್ರ ಬದಲು ಈಗ govind karjol ಅವರು ಕೊಟ್ಟಿದ್ದಾರೆ.
ಹಾಂ, ದುರ್ಗಾ. ಹ್ಞೂ ನಮ್ಗೇನು ಸಾರ್, ಒಟ್ಟಿ ಕೆಲಸ ಮಾಡಬೇಕು, ಯಾರನ್ನ ಬರಲಿ. ಹಾಂ,
ಹೇಳಿ, ಯಾರು ಹೇಳಿ ಪರವಾಗಿಲ್ಲ.
ಗೋವಿಂದರಾಜ್ ಜಾರಕಿಹೊಳಿನೇ ಬರಲಿ ಬೇಕಾದ್ರೆ.
ಜಾರಕಿಹೊಳಿ ಅಂತ ಯಾರು ಇಲ್ಲ ಇಲ್ಲಿ. ನಮಸ್ಕಾರ ಯಜಮಾನ್ರೆ. ನಮಸ್ಕಾರ ಯಜಮಾನ್ರೆ.
ಹಾಂ, ನಾವು ಟಿವಿನಲ್ಲಿ ನೋಡಿದ್ದೀವಿ.
ಯಜಮಾನ್ರೆ, ಏನ್ ಮಾಡ್ಕೊಂಡಿದ್ದೀರಾ?
ನಮ್ಮ ಹೆಸರು ರಾಮಲಿಂಗಪ್ಪ ಅಂತ, ಜ್ಯೋತಿನಗರ, ಸಿರಾ ಟೌನು, 4ನೇ ವಾರ್ಡ್ನವರು.
ಹಾ ಹಾ
ನೀವು ಸಮೀಕ್ಷೆಗೆ ಬಂದಿದ್ದೀರ ಚುನಾವಣೆ ಇದಕ್ಕೆ.
ಹೌದು ಹೌದು ಸರ್,
ನಮ್ಮ ಅನಿಸಿಕೆ ಏನಂದರೆ ಕಾಂಗ್ರೆಸ್ಸು ಮಾಡಬೇಕು ಅಂತ.
ಜೋರಾಗಿ ಮಾತಾಡಿ. ಯಾಕೆ ಕಾಂಗ್ರೆಸ್ ಬರಬೇಕು?
ಯಾಕೆಂದರೆ ಯೋಜನೆಗಳು ಕೊಟ್ಟಿದೆ.
ಹಾ
ಒಂದು ಹೆಣ್ಮಕ್ಳಿಗೆ ಬಸ್ ಚಾರ್ಜ್ ಕೊಟ್ಟಿದ್ದಾರೆ, ಆಮೇಲೆ ವಿದ್ಯುತ್ ಕರೆಂಟ್ ಕೊಟ್ಟಿದ್ದಾರಲ್ಲ ಮನೆ ಮನೆಗೂ.
ಹಾ ಹಾ ಹಾ
ಮತ್ತೆಲ್ಲ ಕರೆಂಟೆಲ್ಲ ಕಿತ್ತೋದಾಗ ಎಷ್ಟೋ ಜನ ದೀಪ ಹಚ್ಚೋರು ಬೆಳಕು. ಈಗ ದೀಪ ಹಚ್ಚೋದಿಲ್ಲ, ಕರೆಂಟು ಚಾರ್ಜ್ ಇಲ್ಲದೆ ಹೊತ್ತಿಗೆ ಸುಮ್ಮನೆ ಉರಿಸ್ತಾ ಇರ್ತಾರೆ.
ಹ್ಮ್
ಆಮೇಲೆ ಬಸ್ಸಲ್ಲಿ ಓಡಾಡ್ತಾರೆ ಹೆಣ್ಮಕ್ಳು, ಕೂಲಿಗೆ ಹೋಗೋರು, ಬೆಳಗ್ಗೆನೆ ಗಾರೆ ಕೆಲ್ಸಕ್ಕೆ ಬರೋರು, ಬಡವರು, ಆಮೇಲೆ ಕಾಲೇಜ್ಗೆ ಹೋಗೋ ಹುಡುಗರು, ಇವರೆಲ್ಲ ಒಳ್ಳೆ ಅನುಕೂಲ ಆಗೈತೆ.
ಹ್ಮ್ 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 ಅಂದ್ರೆ ಕಾಂಗ್ರೆಸ್ ಇಂದ ಅನುಕೂಲ ಆಗಿದೆ ಅಂತನಾ?
ಅನುಕೂಲ ಆಗಿದೆ.
ಹಾ,
ಸಿದ್ದರಾಮಯ್ಯನಿಂದಲೂ ಅನುಕೂಲ ಆಗಿದೆ, ಕಾಂಗ್ರೆಸ್ಸಿಂದಲೂ ಅನುಕೂಲ ಆಗಿದೆ.
ಹಾಗಾಗಿ ಕಾಂಗ್ರೆಸ್ ಬರಲಿ ಅಂತ ನೀವು ಹೇಳ್ತಿರೋದು.
ಹೌದು,
ಈಗ ನಿಮ್ಮ ಮನೆಯವರೆಲ್ಲ ಕಾಂಗ್ರೆಸ್ ಮತ ಹಾಕ್ತಿರೋ.
ನಮ್ಮ ಮನೆಯವರೆಲ್ಲ ಕಾಂಗ್ರೆಸ್ಸೇ ನಾವು ಹಾಕೋದು.
ಮೇಡಮ್ ನಮಸ್ತೆ, ದೂರ ಹೊರಟ್ರಿ ಮೇಡಮ್?
ಏನು ಸರ್?
ಎಲ್ಲೋ ಹೊರಟ್ರಿ ಅಂದೆ?
ಶಿರಾ ಪ್ರೆಸಿಡೆನ್ಸಿ ಸರ್. ನನ್ನ ಮಗಳನ್ನ ಕಾಲೇಜಿಗೆ ಬಿಡಬೇಕಾಯ್ತು ಸರ್.
ಎಕ್ಸಾಮಾ?
ಹಾಂ ಸರ್, ಎಕ್ಸಾಮ್ ಆಯಿತು, ಹುಷಾರಿರ್ಲಿಲ್ಲ, ಮನ್ಯಾಗ ಬಂದಿದ್ಲು, ಇವಾಗ ಬಿಡಬೇಕು ಸರ್.
ಮೇಡಮ್, ನಾವು ಸಮೀಕ್ಷೆ ಬಂದಿದ್ವಿ ನ್ಯೂಸ್ 18ಇಂದ.
ಹೌದಾ?
ಹಾಂ ಮೇಡಮ್, ಇದು ನಿಮ್ಗೆ ಚಿತ್ರದುರ್ಗಕ್ಕೆ ಬರುತ್ತೆ ಲೋಕಸಭೆ.
ಹಾಂ ಸರ್.
ಮೇಡಮ್, ಈ ಸರಿ ಎಲ್ಲ ತಾವು ಯಾರಿಗೆ ಸಹಾಯ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ಅದೇ ಸರ್, ಎಲ್ಲ BJP ನಂಗೆ ಅಲ್ವಾ ಸರ್ ನಮ್ಮ ಕಡೆಗೆಲ್ಲ.
ಹಾಂ,
ಹಾಂ ಸರ್, BJP Modi ಅವ್ರಿಗೆ. ಹಾಂ.
thank you. ನಾವೀಗ ಸಿರಾ ಬಸ್ ನಿಲ್ದಾಣದಲ್ಲಿದ್ದೀವಿ. ಇಲ್ಲೊಂದಷ್ಟು ಜನರನ್ನ ಮಾತನಾಡ್ಸೋಣ, ಅವರ ಅಭಿಪ್ರಾಯವನ್ನ ಪಡೆಯೋಣ ಬನ್ನಿ. ಸರ್ ನಮಸ್ಕಾರ ಸರ್, ನಾವು ನ್ಯೂಸ್ 18 ಬಂದಿದ್ದೀವಿ. ಏನು ಲೋಕಸಭೆ ಚುನಾವಣೆ ಸಮೀಕ್ಷೆ ಮಾಡ್ಲಿಕ್ಕೆ ಬಂದಿವಿ. ಏನ್ ಹೇಳ್ತಾರೆ ಇಲ್ಲಿ ಜನ ಎಲ್ಲ?
ಗೊತ್ತಿಲ್ಲ ಸರ್, ನಮ್ಮ BJP ಅಷ್ಟೇ.
ಹಾ, ಯಾರು ಅಭ್ಯರ್ಥಿ ಅನ್ನೋದು ಗೊತ್ತಿಲ್ಲ.
ಇನ್ನೂ ಗೊತ್ತಿಲ್ಲ. ದುರ್ಗಾ ಇನ್ನೂ ಇದು ಮಾಡಿಲ್ಲ, ಅನೌನ್ಸ್ ಮಾಡಿಲ್ಲ.
ಹಾ ಹಾ,
ನಾವು ನರೇಂದ್ರ ಮೋದಿಗೆ ಓಟ್ ಅಷ್ಟೇ.
yes sir, thank you. ನಮಸ್ಕಾರ, ಏನ್ ಮಾಡ್ಕೊಂಡಿದ್ದೀರಾ? ಹೂವು ಡೈಲಿ ಎಷ್ಟು ವ್ಯಾಪಾರ ಆಗುತ್ತೆ?
ಡೈಲಿ ವ್ಯಾಪಾರ ಅಂದರೆ ಒಂದು 2000 ರೂಪಾಯಿ ವ್ಯಾಪಾರ ಮಾಡ್ತೀವಿ.
ಹೌದಾ?
ಹೌದು ಸರ್.
ಹೂವು ಎಷ್ಟು ಒಂದು ಹಾರ ಎಲ್ಲ ಇಲ್ಲಿ?
ಹೂವು ವಾರ ಹಾರ ಅಂದರೆ ಒಂದೊಂದು ದಿನಕ್ಕೆ ಒಂದೊಂದು ರೇಟ್ ಆಗುತ್ತೆ.
ಹಾ, ಹೆಂಗೆ ಅದು ಹೂವಿನ ರೇಟ್ ಮೇಲೆ
ಹಾಂ, ಹೂವು ಅಂದರೆ ಇದು ಸೀಸನ್ನಿನ ಮೇಲೆ ರೇಟ್ ಆಗ್ತಿರ್ತತೆ, ಡೌನ್ ಆಗ್ತಿರ್ತತೆ, ಆ ಥರ ಮಾಡ್ತಾ ಇರೋದು.
ಹೆಂಗಿದೆ ಇವತ್ತು ಇಲ್ಲೆಲ್ಲ? ಈ ಕಡೆ ಯಾವ ಪಾರ್ಟಿ ತಮ್ದೆಲ್ಲ?
ಈಗೆಲ್ಲ ಒಂದು ಸ್ವಲ್ಪ ಮ್ಯಾಕ್ಸಿಮಮ್ಮು 40 ರೂಪಾಯಿ ಒಂದು ಹಾರ ಒಂದು
ನಿಮ್ದು ಎಲ್ಲ ಯಾವ್ದು ಪಾರ್ಟಿ ಅಂದೆ ಈ ಸರಿ ಯಾರಿಗೆ ಓಟ್ ಹಾಕ್ಬೇಕಂತಿದ್ದೀರಾ?
ಸರು. ಮುಂದೆ ಈಗ ಮುಂದೆ ವ್ಯಕ್ತಿತ್ವ ಒಂದು ಏನು ಪಕ್ಷಾಂತರ, ಇದ್ರ ಮೇಲೆ ನಾವು ಆಯ್ಕೆ ಮಾಡಿಕೊಂಡು ಹಾಕಬೇಕು.
ಹಾ, ಹಾಂ ಹಾಂ, ಯಾರಿಗೆ ಹಾಕ್ಬೇಕಂತೀರಾ?
ಏನೋ ನೀವು ಅಭಿಮಾನಕ್ಕೆ ಬಂದು ಹೇಳ್ತಾ ಇದ್ದೀರಾ, ನೀವು ಪಕ್ಷ ಯಾರು ಏನು ಅನ್ನೋದು ನಮಗೆ ಗೊತ್ತಿಲ್ಲ. ನಿಮ್ಮ ಅಭಿಮಾನದ ಮೇಲೆ ನಾವೇನಾದರೂ ಮಾಡ್ಬೋದು. ಆಯ್ತು ಸರ್, ಆಯ್ತು.
ಏನ್ ನಡೀತಿದೆ ಇಲ್ಲೆಲ್ಲ? ನೀವೆಲ್ಲ ಯಾವ ಪಾರ್ಟಿ ಸರಿ?
ಅದೆಲ್ಲ ಗೊತ್ತಿಲ್ಲ ಸರ್ ನಮಗೆ.
ಯಾಕೆ?
ಯಾವ ಪಾರ್ಟಿ ಅಂದ್ರೆ ನಾವು ಹೊಲದಲ್ಲಿ ಕೆಲಸ ಮಾಡೋರು, ಇಲ್ಲಿ ಟೌನಾಗ ಬಂದಿದೀವಿ, ಯಾವ ಪಾರ್ಟಿ ಅಂತ ಹೇಳಕ್ ಬರಲ್ಲ.
ಹೌದಾ, ನಿಮಗೆ ಅಕ್ಕಿ ಬರುತ್ತಾ?
ಹಾ ಬರುತ್ತೆ.
ಗ್ಯಾರಂಟಿ ಎಲ್ಲ ಬರುತ್ತಾ? ಯಾರಿಗೆ ದುಡ್ಡು ಬರುತ್ತೆ, ನಿಮಗ ನಿಮ್ಮ ಮನೆ?
ಹಾ ಬರುತ್ತೆ. ಇಲ್ಲ, ನಮ್ಮ ಮನೆಯವ್ರಿಗೆ ಬರೋದು.
ಹೌದಾ?
ಹ್ಮ್.
ಈ ಸರಿ ಯಾವ ಪಾರ್ಟಿಗೆ ಸಹ ಓಟ್ ಹಾಕ್ಬೇಕಂತಿದ್ದೀರಾ?
ನಾವು ಕಾಂಗ್ರೆಸ್ಗೆ ಹಾಕ್ಬೇಕು ಅನ್ಕೊಂಡಿದೀವಿ.
ಯಾಕೆ ಕಾಂಗ್ರೆಸ್ ಓಟ್ ಹಾಕ್ಬೇಕಂತಿದ್ದೀರಾ
ಅವ್ರು ಬಡವ್ರಿಗೆಲ್ಲ ಒಳ್ಳೇದ್ ಮಾಡ್ತಾರೆ ಸಿದ್ದರಾಮಯ್ಯ, ಅದಕ್ಕೆ ಅವ್ರಿಗೆ ಹಾಕ್ಬೇಕು ಅನ್ಕೊಂಡಿದೀವಿ.
ಅನ್ಕೊಂಡಿದ್ದೀರಾ?
ಹ್ಮ್.
Thank you.
ಸರಿ ಸರ್.
ಅಮ್ಮ ನಮಸ್ತೆ, ಎಲ್ಲಿ ಹೊರಟ್ರಮ್ಮ?
ಬಾಗಲವಾಡಿ.
ಹೌದಾ, ನಿಮ್ಮ ಮನೆಗೆ ಗ್ಯಾರಂಟಿ ಎಲ್ಲ ಬರುತ್ತಮ್ಮ?
ಏನು?
ಅಕ್ಕಿ ಬರುತ್ತಾ?
ಹಾಂ,
ದುಡ್ಡು ಯಾರಿಗೆ ನಿಮಗೆ ಬರುತ್ತೆ, ನಿಮ್ಮ ಸೊಸೆಗೆ ಬರುತ್ತಾ?
ನಮಗೆ ಬರುತ್ತೆ.
ಏನು ಮಾಡ್ತೀರಾ ದುಡ್ಡು?
ಏನು ಮಾಡಿ ಮನೆ ಖರ್ಚಿಗೆ ಹಾಕೋದು.
ಹೌದಾ? ಈ ಸರಿ ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ಮಾಮೂಲು.
ಹಾಂ, ಮಾಮೂಲು.
ಮಾಮೂಲು ದುಡ್ಡು ಕಳ್ತಾರಲ್ಲ ಅವ್ರಿಗೆ ಹಾಕೋದು.
ಹೌದಾ? ಯಾರು ದುಡ್ಡು ಕಳಿಸ್ತಾರೆ?
ಸಿದ್ದರಾಮಯ್ಯ.
ಹೌದಾ? ನಿಮ್ಮ ಮನೇಲೆಲ್ಲ ಅವರಿಗೆ ಓಟ್ ಹಾಕದಾ?
ಹಾಂ, ಅವ್ರಿಗೆ ಹಾಕೋದು.
ಹಾಂ, ದುಡ್ಡು ಸರಿಯಾಗಿ ಬರ್ತಿದೆ?
ಹಾಂ.
ಅಕ್ಕಿ ಎಲ್ಲ ಬರ್ತಿದೆ?
ವೃದ್ಧಾಪ್ಯ ಟೈಮ್ ಸರಿಯಾಗಿ ಬರ್ತಾ ಇಲ್ಲ. 1ನೇ 5ನೇ ತಾರೀಕು 10ನೇ ತಾರೀಕು ಒಳಗೆ ಕೊಡೋರು ಅಂಥದ್ದು 31 ತಿಂಗಳು ಬಂದಿಲ್ಲ.
ಅಣ್ಣ ಒಂದು ನಿಮಿಷ.
ಏನು ಗೌರ್ಮೆಂಟ್ ಏನು ಹೆಲ್ಪ್ ಮಾಡ್ತೈತಿ ಏನು ಸರ್?
ನ್ಯೂಸ್ 18 ಅವರು ಏನೋ ಈ ಸರಿ ಎಲ್ಲ ಯಾರಿಗೆ ಓಟ್ ಹಾಕ್ಬೇಕು ಅನ್ಕಡೆ ನೀವೆಲ್ಲ?
ಹಾಂ, ಹೇಳಿ ಹೇಳಿ. ನಾವೆಲ್ಲನಾ?
ಹಾಂ
ನಾವೆಲ್ಲ ಮೋದಿ ಸರ್ಕಾರ ಗ್ರೇಟು ಹಾಕಾರ ಅನ್ಕೊಂಡಿದೀವಿ.
ಹಾಂ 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 ಹಾಂ,
ಹೆಲ್ಪ್ ಇದೆ ಅವ್ರ ಕಡೆಯಿಂದ, ಹೆಲ್ಪ್ ಇದೆ. ಸರ್ಕಾರ BJPಗೆ ಹಾಕೋಣ ಅಂತ ಮಾಡಿದೀವಿ ಸರ್.
ಹೌದಾ?
ಹ್ಞೂ, ನೋಡ್ಬೇಕ್ರಿ, ನಮ್ಮ ಸಿದ್ದರಾಮಣ್ಣವರು ಪಾಪ ಹೆಣ್ಮಕ್ಳುಗಳಿಗೆ ಒಳ್ಳೆ ಒಂದು ಅನುಕೂಲ ಮಾಡಿಕೊಟ್ಟವ್ರೆ.
ಹ್ಞೂ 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 ಹಾಂ
ಪಕ್ಷ ಪರವಾಗಿಲ್ಲ, ಆದ್ರೂ ಗಂಡಸ್ರಿಗೆ ಏನಿಲ್ಲ.
ಹ್ಞೂ
ಏನೋ ಒಂದು ಹೆಲ್ಪ್ ಮಾಡಿದಾರೆ, ಒಂದು 5 ಆಶ್ವಾಸನೆಗಳು ಕೊಟ್ಟವ್ರೆ ಸಿದ್ದರಾಮಣ್ಣವರು, ಹೆಣ್ಮಕ್ಳಿಗೆ ಕೊಟ್ಟವ್ರೆ. ನಮಗೇನು ಇಲ್ಲ ಸರ್, ಗಂಡು ಮಕ್ಳಿಗೆ ಏನಿಲ್ಲ. ಹ್ಞೂ, ಅಕ್ಕಿ ಕೊಟ್ಟಿದ್ದಾರೆ ಸರ್.
ಅಕ್ಕಿ ಕೊಟ್ಟಿದ್ದಾರಾ?
ಅಕ್ಕಿ ಕೊಟ್ಟಿದ್ದಾರೆ ಅಂದ್ರೆ ಅದರಲ್ಲಿ ಅಮೌಂಟ್ ಕೊಡ್ತಾರೆ ಸ್ವಲ್ಪ, ಅದೊಂಚೂರು ಪ್ರಾಬ್ಲಮ್ ಆಯ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಅಮೌಂಟ್ ಕೊಡಬಾರ್ದಾಯ್ತು, ಅವರು ಅಕ್ಕಿನೇ ಕೊಡ್ಬೇಕಾಯ್ತು.
ಹ್ಞೂ
ಹ್ಞೂ ಸರ್, ಅದೊಂದು ಪ್ರಾಬ್ಲಮ್ ಮಾಡ್ಬಿಟ್ರು ನಮ್ಮ ಸಿದ್ದರಾಮಣ್ಣವರು.
ಹ್ಞೂ ಹ್ಞೂ.
ಹ್ಞೂ, ಹೌದು, ಓಕೆ ಸರ್.
ನಾವೀಗ ಹಿರಿಯೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ಹಿರಿಯೂರು ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಇಲ್ಲಿನ ಶಾಸಕರು ಡಿ ಸುಧಾಕರ್ ಅವರು ಸಚಿವರು ಕೂಡ ಹೌದು. ಹಿರಿಯೂರಿನ ನಾಗರಿಕರ ಅಭಿಪ್ರಾಯವನ್ನ ಪಡೆದುಕೊಳ್ಳೋಣ. ಚಿತ್ರದುರ್ಗ ಲೋಕಸಭೆ ವ್ಯಾಪ್ತಿಯಲ್ಲಿ ಹಿರಿಯೂರಿನ ಜನ ಅವರ ಅಭಿಪ್ರಾಯ ಏನು ಒಂದಷ್ಟು ಸಂಗ್ರಹ ಮಾಡೋಣ ಬನ್ನಿ. ನಮ್ಮ ಜೊತೆಗೆ ಹಲವಾರು ಜನರು ತಾವು ಕಾಣ್ಬೋದು, ಇಲ್ಲಿ ಬಹಳಷ್ಟು ಜನರಿದ್ದಾರೆ. ನಮಸ್ತೆ ಅಮ್ಮ, ತಿಂಡಿ ಮಾಡಿದ್ರಾ?
ಹ್ಞೂ, ನಮಸ್ತೆ. ಆಯ್ತು.
ಹೌದಾ? ಏನ್ ಬಂದಿದ್ರಿ ಇಲ್ಲಿ?
ಕೊಬ್ಬರಿ ತಗೊಂಬಂದಿದ್ವಿ,
ಹಾ,
ಕೊಬ್ಬರಿ.
ಹೌದಾ?
ಸ್ವಲ್ಪ ಇತ್ತು ಹಬ್ಬಕ್ಕೆ ಖರ್ಚಿಗೆ.
ನಿಮಗೆ ಗ್ಯಾರಂಟಿ ಎಲ್ಲ ಬರುತ್ತಮ್ಮ?
ಏನ್ ಗ್ಯಾರಂಟಿ?
ಅಕ್ಕಿ ಎಲ್ಲ ಬರುತ್ತಾ?
ಬರುತ್ತೆ, 3-3 ಕೆಜಿ.
ಹೌದಾ? ಯಾರು ಅಂಗಡಿಯವ್ರು ಸರಿ ಕೊಡಲ್ವಾ?
ಸೊಸೈಟಿಗೆ.
ಸೊಸೈಟಿ ಅಕ್ಕಿನಾ? ದುಡ್ಡು ಯಾರಿಗೆ ಬರುತ್ತೆ?
ನನಗೆ ಬರುತ್ತೆ.
ಏನ್ ಮಾಡ್ತೀರಾ ದುಡ್ಡು?
ಈಗ ಹಿಂಗೆ ಸಂಘ.
ಹೌದಾ? ಈ ಸರಿ ಯಾರಿಗೆ ಓಟ್ ಹಾಕ್ಬೇಕಂತೀರಾ?
ಯಾರ್ಗ ಹಾಕ್ಬೇಕ ಇನ್ನೂ ಗೊತ್ತಿಲ್ಲಪ್ಪ. ಗೊತ್ತಿಲ್ಲ.
ಯಾಕೆ?
ಇಂಥರ್ಗ ಹಾಕ್ರಿ ಅಂದ್ರೆ ಅಂಥರ್ಗ ಹಾಕೋದು.
ಯಾರು ಹೇಳ್ಬೇಕು ನಿಮಗೆ ಓಟ್ ಹಾಕಕ್ಕೆ?
ನಮ್ಮ ಮನೆಯವ್ರು ಹೇಳ್ಬೇಕು, ಯಜಮಾನ್ರು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.